ನಿನ್ನೆ market full rally, green green candle, ಎಲ್ಲರೂ ಹ್ಯಾಪಿ. ಆದ್ರೆ ಇವತ್ತು ಚಾರ್ಟ್ ನೋಡಿದ್ರೆ ಮಾರ್ಕೆಟ್ ಮೂವೇ ಇಲ್ಲ, ವಾಲ್ಯೂಮ್ ಇಲ್ಲ, ಡೈರೆಕ್ಷನ್ ಇಲ್ಲ. ಈ ಮೂಮೆಂಟ್ ಅಲ್ಲಿ ಏನಾರ ಮ್ಯಾಕ್ಸಿಮಮ್ ಟ್ರೇಡರ್ಸ್ಗಳೇನಂದ್ರೆ ಲಾಸೇ ಮಾಡ್ಕೊಳ್ಳೋದು. ಪ್ರೊಫೆಷನಲ್ ಟ್ರೇಡರ್ಸ್ಗಳೆಲ್ಲ ಟ್ರೇಡ್ ಮಾಡಲ್ಲ ಈ ಸ್ಟೇಜ್ ಅಲ್ಲಿ. ಅವರು ಮಾರ್ಕೆಟ್ ಅನ್ನ ಪೇಷನ್ಸ್ ಆಗಿ ಕಾಯ್ತಾರೆ, ಮತ್ತೆ ಮಾರ್ಕೆಟ್ ನಮಗೆ ಪೇಷನ್ಸ್ ಅನ್ನ ಕಲಿಸಿಕೊಡುತ್ತೆ. ನಾನು ಕ್ಲಿಯರ್ ಆಗಿ ಹೇಳ್ತಿದ್ದೀನಿ, ಈ ಸ್ಟೇಜ್ ಅಲ್ಲಿ ಟ್ರೇಡ್ ಮಾಡಿದ್ರೆ ಮಾತ್ರ Loss Fix ಆಗಿರುತ್ತೆ. ಇಂಡಿಕೇಟರ್ನ ಬ್ಲೇಮ್ ಮಾಡಿ ಏನು ಪ್ರಯೋಜನ ಇಲ್ಲ, ಸ್ಟ್ರಾಟಜಿನ ಬ್ಲೇಮ್ ಮಾಡಿ ಏನು ಪ್ರಯೋಜನ ಇಲ್ಲ. ರೀಸನ್ ತುಂಬಾ ಸಿಂಪಲ್ ಆಗಿದೆ. ಈ ಸ್ಟೇಜು ಮಾರ್ಕೆಟ್ ಟ್ರೇಡ್ ಮಾಡಕ್ಕಲ್ಲ, ಟ್ರ್ಯಾಪ್ ಮಾಡಕ್ಕೆ ಇರೋದು, ಆಯ್ತಾ? ಈ ವಿಡಿಯೋನ ನೀವು ಸ್ಕಿಪ್ ಮಾಡೇ ಮಾಡ್ತೀರಿ. ಸ್ಕಿಪ್ ಮಾಡಿದ್ರೆ ಈ ರಿಪೀಟ್ ಆಗಿ ಈ ಮಿಸ್ಟೇಕ್ಸ್ ಅನ್ನ ನೀವು ತಿರ್ಗಾ ತಿರ್ಗಾ ರಿಪೀಟ್ ಮಾಡ್ತಾನೆ ಇರ್ತೀರಿ. ಸೊ ಈ ರಿಪೀಟ್ ಆಗಬಾರ್ದು ಅಂದ್ರೆ ಈ ವಿಡಿಯೋವನ್ನ ಕೊನೆವರೆಗೆ ಮಿಸ್ ಮಾಡದೆ ನೋಡಿ. ಅವಾಗ ನಿಮ್ಗೆ ಲಾಸ್ ಆಗೋದನ್ನ ತಪ್ಪಿಸ್ಬೋದು. ಆ ಸೈಕಲ್, ಲಾಸ್ ಆಗೋ ಸೈಕಲ್ ಇಂದ ಹೊರಗೆ ಬರ್ಲಿಕ್ಕಾಗುತ್ತೆ, ಓಕೆನಾ? ನಾನು ಈ ವಿಡಿಯೋದಲ್ಲಿ ಫುಲ್ ಆಗಿ ಏನ್ ಡೀಟೇಲ್ ಹೇಳ್ತೀನಿ ಅಂದ್ರೆ, ಯಾರು ಟ್ರೇಡ್ ಮಾಡಬೇಕು, ಯಾವಾಗ ಟ್ರೇಡ್ ಮಾಡಬೇಕು, ಯಾವಾಗ ಬಿಗ್ ಪ್ಲೇಯರ್ಗಳು ಈ ರೀತಿ ಸೈಲೆಂಟ್ ಟೈಮಲ್ಲಿ ಮಾರ್ಕೆಟ್ನ ಯಾವಾಗ ಅವರು ಸೈಲೆನ್ಸ್ಗೆ ತಗೊಂಡು ಹೋಗ್ತಾರೆ ಅನ್ನೋದನ್ನ ಸೀಕ್ರೆಟ್ ಅನ್ನ ನಾನು ಈ ವಿಡಿಯೋದಲ್ಲಿ ಫುಲ್ ಆಗಿ ವಿವರಣೆ ಹೇಳ್ತಿದ್ದೀನಿ. ದಯವಿಟ್ಟು ವಿಡಿಯೋವನ್ನ ಕೊನೆವರೆಗೆ ನೋಡಿ, ಮಿಸ್ ಮಾಡಬೇಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ಮಾರ್ಕೆಟ್ ಯಾಕೆ ರ್ಯಾಲಿ ಆಗಿದೆ, ನೆಕ್ಸ್ಟ್ ಡೇ ಮಾರ್ಕೆಟ್ ಯಾಕೆ ಈ ರೀತಿ ಇರುತ್ತೆ ಅನ್ನೋದನ್ನ ನಿಮ್ಗೆ ಫುಲ್ ಡೀಟೇಲ್ ಆಗಿ ಇಲ್ಲಿ ವಿವರಣೆ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಯಾವ ಇಂಡಿಕೇಟರ್ ತಪ್ಪು ಅಲ್ಲ. ಯಾಕೆಂದ್ರೆ ಕೆಲವು ಇಂಡಿಕೇಟರ್ಗಳು ಇವತ್ತು ವರ್ಕೇ ಆಗಿರಲ್ಲ. ಇಂಡಿಕೇಟರ್ದು ಮಿಸ್ಟೇಕ್ಸು ಅಲ್ಲ, ನಿಮ್ಮ ಯಾವ ಸ್ಟ್ರಾಟರ್ಜಿ ಮಿಸ್ಟೇಕು ಅಲ್ಲ, ಯಾಕಂದ್ರೆ ಸ್ಟ್ರಾಟಜಿದು ಫೇಲಿಯರ್ನು ಅಲ್ಲ. ಆದ್ರೆ ಇದು ಏನಂತ ಹೇಳಿದ್ರೆ, ಅವರು ಇದು ಟ್ರ್ಯಾಪಿಂಗ್ ಸಿಸ್ಟಮ್ ಅನ್ನ ತಂದಿರ್ತಾರೆ. ಆ ಟ್ರ್ಯಾಪಿಂಗ್ ಸಿಸ್ಟಮ್ ಅಲ್ಲಿ ನಾವು ಟ್ರ್ಯಾಪ್ ಆಗ್ಬಾರ್ದು ಅಷ್ಟೇ. ಅವ್ರು ಯಾವಾಗ ಬಿಗ್ ಪ್ಲೇಯರ್ಗಳು ಸೈಲೆಂಟ್ ಆಗ್ತಾರೋ ಆವಾಗ ನಾವು ಸೈಲೆಂಟ್ ಆಗ್ಬೇಕು. ನಾವು ಅವರೊಟ್ಟಿಗೆ ಯುದ್ಧ ಮಾಡ್ಲಿಕ್ಕೆ ನಿಂತು ಬಿಟ್ವಿ ಅಂತ ಆದ್ರೆ, ರಿವೆಂಜ್ ಟ್ರೇಡ್ ಮಾಡಕ್ ಏನಾರ ಕೂತ್ ಬಿಟ್ವಿ ಅಂತ ಆದ್ರೆ, ಅದು ಸಿಕ್ಕಾಪಟ್ಟೆ ನಮ್ಮನ್ನ ಲಾಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆದ್ರೆ ನಮ್ಗೆ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇಂಥ ದಿನಗಳನ್ನ ಕಂಡುಹಿಡಿಯೋದಾದ್ರೂ ಹೇಗೆ? ಸೊ ಈಗ ನೋಡಿ, ನಾವು ಮಾಡಕ್ಕೆ ನಾವು ಮಾಡ್ಬೇಕಂತ ಕಂಕಣ ಕಟ್ಟಿ ಕೂತಿಲ್ಲ. ನಮ್ಗೆ ಬೇಡ ಅಂದ್ರೆ ನಾವು ಸುಮ್ಮನೆ ಎದ್ದು ಹೋಗ್ತಿರ್ತೀವಿ. ಬಟ್ ಯಾಕೆ ಇಂಥ ಟ್ರೇಡ್ಗಳನ್ನ ಕಂಡುಹಿಡಿಯೋದಾದ್ರೂ ಹೇಗೆ ಅನ್ನೋ ಒಂದು ಚಿಕ್ಕ ಟೆಕ್ನಿಕ್ ಗೊತ್ತಾಗೋಯ್ತು ಅಂತಾದ್ರೆ ನೀವು ಯಾರು ಟ್ರ್ಯಾಪ್ ಆಗಲ್ಲ, ಕರೆಕ್ಟ್ ಅಲ್ವಾ? ಆ ಟೆಕ್ನಿಕ್ ಅನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೋಡಿ, ಇಲ್ಲಿ ನಾವು ನಮ್ಮ ಡೈರೆಕ್ಷನ್ ಬಗ್ಗೆ ಮಾತಾಡೋಣ. ನಮ್ಮ ಡೈರೆಕ್ಷನ್ ಏನ್ ಹೇಳುತ್ತೆ? 12 ಗಂಟೆ ಝೋನ್ಕಿಂತ ಕೆಳಗಿದ್ರೆ ನಾವೇನ್, ಮೇಲಿದ್ರೆ ನಾವೇನ್ ನೋಡ್ಬೇಕು? ಸಿ ನೋಡ್ಬೇಕು. ಸೊ ನಾವು ಸಿ ನೋಡಿದೀವ, ಕರೆಕ್ಟ್. ಎಷ್ಟು ಪರ್ಸೆಂಟೇಜ್ ನಾವು ಗ್ಯಾರಂಟಿ ಕೊಡ್ತೀವಿ? 50% ಮಾತ್ರ ಗ್ಯಾರಂಟಿ ಕೊಡ್ತೀವಿ. ಯಾಕೆ 50% ಅನ್ನೋದನ್ನ ನೀವು ನಮ್ಮ 12 ಅವರ್ ಝೋನ್ ಸ್ಟ್ರಾಟಜಿ ವಿಡಿಯೋನ ನೋಡ್ಕೊಂಬಂದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಓಕೆನಾ?
ಅದೇ ಪ್ರಕಾರವಾಗಿ 50% ಪಕ್ಕದಲ್ಲಿ ನೋಡಿ, 50% ಟ್ರೇಡ್ ಅನ್ನು ನಾವು ಮಾಡಿದ್ದೀವಿ. ನಾವು ಅದರಲ್ಲಿ 20% ಅನ್ನು, ಸಾರಿ, 20 ಪಾಯಿಂಟ್ಸ್ ಅನ್ನು ಸಹ ನಾವು ಇವತ್ತು ಹಿಡಿದಿದ್ದೀವಿ. ಮಧ್ಯಾಹ್ನ ಮೇಲೆ ಯಾವುದೇ ಟ್ರೇಡ್ ಅನ್ನ ಮಾಡಕ್ ಹೋಗ್ಲಿಲ್ಲ, ನಾವು ಕ್ಲೋಸ್ ಮಾಡಿದ್ವಿ. ಓಕೆನಾ? ಆದ್ರೆ ಇದನ್ನ ನಾವು ನಮ್ ಡೈರೆಕ್ಷನ್ ಅಲ್ಲಿ ನಮ್ ಸ್ಟ್ರಾಟಜಿ ವರ್ಕ್ ಆಯ್ತು ಅಂತ ಹೇಳೋದಕ್ಕಿಂತ ಬೇರೆ ಬೇರೆ ಸ್ಟ್ರಾಟಜಿಗಳು ಹೇಗ್ ವರ್ಕ್ ಆಗಿದೆ, ಏನ್ ಆಗಿದೆ ಅನ್ನೋದನ್ನ ನಾವು ಇಲ್ಲಿ ತಿಳ್ಕೊಳ್ಳೋದಕ್ಕಿಂತನೂ ಯಾಕೆ ಈ ಟ್ರ್ಯಾಪಿಂಗ್ ಅನ್ನ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ಯಾವ ದಿನ? ಈಗ ಇದು ಮಂತ್ಲಿ ಪೊಸಿಷನ್ ಡೇ. ನಾನು ಯಾವಾಗ್ಲೂ ಹೇಳ್ತೀನಿ, ಮಂತ್ಲಿ ಪೊಸಿಷನ್ ಡೇ ನಲ್ಲಿ ಮಾರ್ಕೆಟ್ ಆಕ್ಚುಲ್ ಆಗಿ ಇರ್ಬೇಕಾಗಿದೆ ಹೇಗೆ ಅಂದ್ರೆ ಈ ರೀತಿ ಇರ್ಬೇಕು. ಅವತ್ ನಾನು ಆಕ್ಚುಲಿ ಟ್ರೇಡ್ ಅನ್ನೇ ಮಾಡೋದನ್ನ ಬಿಡ್ತೀನಿ, ಮಾರ್ಕೆಟ್ ಹಾಲಿಡೇ ಅಂತ ಮಾಡ್ತೀನಿ. ಯಾಕೆ ಅಂದ್ರೆ ಮಾರ್ಕೆಟ್ ಅವತ್ತು ಎರಡು ಕಡೆ ಪೊಸಿಷನ್ ಮಾಡ್ತಿರ್ತಾರೆ, ಅವ್ರೇನೋ ಒಂದು ಮಾಡ್ಲಿಕ್ಕೆ ಹೊರಟಿರ್ತಾರೆ. ಅಂತ ಟೈಮಲ್ಲಿ ನಾವು ಮಧ್ಯೆ ಕೈ ಹಾಕಬಾರ್ದು ಅಂತ ನಾವು ಸುಮ್ಮನೆ ಇದ್ವಿ ಅಂದ್ರೆ ಕ್ಯಾಪಿಟಲ್ ಉಳಿಯುತ್ತೆ. ಅದಕ್ಕೋಸ್ಕರ ನಾವು ಅವತ್ತು ಟ್ರೇಡ್ ಮಾಡಲ್ಲ. ಆದ್ರೆ ಇಲ್ಲೇನ್ ಮಾಡಿದಾನೆ, ಪೊಸಿಷನ್ ಡೇ ನಲ್ಲಿ ಮಾರ್ಕೆಟ್ ಅನ್ನು ಒಂದೇ ಡೈರೆಕ್ಷನ್ ಅಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಮಾರ್ಕೆಟ್ ಅನ್ನು ಯಾವಾಗ ಒಂದೇ ಡೈರೆಕ್ಷನ್ ಅಲ್ಲಿ ಕರ್ಕೊಂಡು ಹೋದ, ನೆಕ್ಸ್ಟ್ ಡೇ ಆಟೋಮೆಟಿಕ್ ಆಗಿ ಅವನು ಅದನ್ನ ಒಂದು ಕನ್ಸಾಲಿಡೇಟ್ ಮಾಡ್ಕೊಳ್ಳೇಬೇಕು. ಯಾಕೆಂದ್ರೆ ಕೊಟ್ಟಂತಹ ಸಿನೆಲ್ಲ ವಾಪಸ್ ತಕೊಬೇಕು. ಸಿ ಇಲ್ಲಿಂದ ಕೊಟ್ಟಿದ್ದಾನೆ ಸರ್, ಇಲ್ಲಿಂದ ಇಲ್ಲಿವರೆಗೆ ಕರ್ಕೊಂಡು ಹೋಗಿದ್ದಾರೆ, ಇಲ್ಲೆಲ್ಲಿ ಸಿ ವಾಪಸ್ ಬಂತು ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ನಾವೀಗ ನೋಡಿ ಪ್ರೀಮಿಯಂ ಚಾರ್ಟ್ ಅಲ್ಲಿ ತೋರಿಸ್ತೀನಿ. ಪ್ರೀಮಿಯಂ ಚಾರ್ಟ್ ಅಲ್ಲಿ ನೋಡಿ, ಮಾರ್ಕೆಟ್ ಎಲ್ಲಿಂದ ಹೊರಟಿತ್ತು ಮ್ಯಾಕ್ಸ್ ಟು ಮ್ಯಾಕ್ಸ್ ಅಲ್ಲಿಗೆ ಬಂತು. ಈಗ ನೋಡಿ, ಇಲ್ಲಿ ಕನ್ಸಾಲಿಡೇಟ್ ಆದಂತಹ ಜಾಗ, ಕರೆಕ್ಟ್ ಅಲ್ವಾ? ಇದು ಕನ್ಸಾಲಿಡೇಟ್ ಆದಂತಹ ಜಾಗ. ಈ ಕನ್ಸಾಲಿಡೇಟ್ ಆದಂತಹ ಜಾಗಕ್ಕೆ ಮಾರ್ಕೆಟ್ ಅನ್ನ ಇಲ್ಲಿಂದ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಹೌದಾ? ಮಾರ್ಕೆಟ್ ಅನ್ನ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಯಾಕೆ? ಅವ್ರು ಎಲ್ಲಿಂದ ಹೊರಟ್ರೋ ಅವ್ರು ಅಲ್ಲಿಗೆ ಕರ್ಕೊಂಡ್ ಬರಬೇಕು ಅನ್ನೋ ತೀರ್ಮಾನದಲ್ಲಿ ಅವ್ರು ಇದ್ದಾರೆ. ಆಯ್ತಾ? ಸೊ ಈಗ ಏನಾಯ್ತು, ಅವ್ರಿಗೆ ಪ್ರೀಮಿಯಂ ಕೊಟ್ಟಿದ್ದು ಈ ಒಂದು 4 ಕ್ಯಾಂಡಲ್ ಯಾರಾದ್ರೂ ದುಡ್ಡು ಮಾಡಿದ್ದಾರೆ, ಅವರ ದುಡ್ಡನ್ನೆಲ್ಲದನ್ನು ವಾಪಸ್ ತಕೊಂಡಾಯ್ತು. ಸರಿ, ಹಂಗಾರೆ ಮಾರ್ಕೆಟ್ ಫಾಲ್ ಆಗ್ತಿರ್ಬೇಕಾದ್ರೆ ನಾವು ಪುಟ್ಟಲ್ಲಿ ದುಡ್ಡು ಮಾಡಿರ್ತೀವಿ ಅಂತ ಯಾರು ಥಿಂಕ್ ಮಾಡಿದ್ರೆ ಅದು ಸಹ ರಾಂಗ್. ಯಾಕೆ ಅಂದ್ರೆ ನೋಡಿ, ಪುಟ್ ಆಪ್ಷನ್ ಮೂವ್ ಆಗ್ಲೇ ಇಲ್ಲ. ಸೊ ಪುಟ್ ಆಪ್ಷನ್ ಮೂವ್ ಆಗದೆ ಅಲ್ಲೂ ಸಹ ಲಾಸೇ ಮಾಡ್ತಾ ಇದೆ. ಇದನ್ನ ಕಂಡುಹಿಡಿಯೋದಾದ್ರೂ ಹೇಗೆ ಅಂದ್ರೆ ನಾನು ಎಷ್ಟೋ ಸಲ ವಿಡಿಯೋದಲ್ಲಿ ಹೇಳಿದೀನಿ, ಬಟ್ ಈ ಒಂದು ಕೆಲವರೆಲ್ಲ ಅದನ್ನ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಲ್ಲ. ಅದಕ್ಕೆ ಇದನ್ನ ಸಪ್ರೇಟ್ ಆಗಿ ಒಂದು ಟಾಪಿಕ್ ಮಾಡಿ ವಿಡಿಯೋ ಮಾಡಿದೀನಿ. ನೋಡಿ, ತುಂಬಾ ವಿಚಾರಗಳು ಮಾರ್ಕೆಟ್ ಬಗ್ಗೆ ತಿಳ್ಸಕ್ಕಿರುತ್ತೆ. ಮಾರ್ಕೆಟ್ ಅಲ್ಲಿ ಮೈನ್ ಆಗಿ ವರ್ಕ್ ಆಗುತ್ತೆ ಸೈಕಾಲಜಿ. ಸೈಕಾಲಜಿ ಪ್ರಕಾರವಾಗಿ ಈಗ ಇಂಥ ಡೇಗಳು ಬರುತ್ತೆ ಅಂತ ನಮ್ಗೆ ಗೊತ್ತಿದ್ದಾಗ ನಾನು ಆಕ್ಚುಲಿ ರಜೆ ಹಾಕಿ ಹೋಗ್ತೀನಿ. ಯಾಕೆ ಅಂತ ಹೇಳಿದ್ರೆ ನಂಗೆ ಗೊತ್ತಿರುತ್ತೆ ಇವತ್ತು ಏನು ಇರೋದಿಲ್ಲ ಮಾರ್ಕೆಟ್, ಅಟ್ಲೀಸ್ಟ್ ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋಣ, ಎಲ್ಲರೂ ಹೊರಗೆ ಹೋಗೋಣ ಅಂತ. ಯಾಕೆಂದ್ರೆ ಇಲ್ಲಿ ನಾವು ಇದ್ದು ಲಾಸ್ ಮಾಡ್ಕೊಳ್ಳೋ ದುಡ್ಡುಕಿಂತ ನಾವು ನಮ್ಮ ಫ್ಯಾಮಿಲಿ ಒಟ್ಟಿಗೆ ಹೋಗಿ ತಿರುಗಿ ಲಾಸ್ ಮಾಡ್ಕೊಂಡ್ರು ಸಹ ಅಷ್ಟು ಲಾಸ್ ಆಗಲ್ಲ. ಅದು ಫ್ಯಾಮಿಲಿಗೆ ಕೊಟ್ಟಂತಹ ಒಂದು ರೆಸ್ಪೆಕ್ಟ್.
ಕರೆಕ್ಟ್ ಅಲ್ವಾ? ಅದನ್ನಾದ್ರೂ ಮಾಡ್ಬೋದು. ಇಲ್ಲಿ ಸುಮ್ನೆ ಇಂಥ ದಿವಸದಲ್ಲಿ ಕೂತ್ಕೊಂಡು ತಲೆ ಕೆಡ್ಸ್ಕೊಂಡು ರಿವೆಂಜ್ ತಗೊಂಡು ನಾವು ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಇಂಥ ದಿನಗಳನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸೊ ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತೀನಿ, ಬೆಳಿಗ್ಗೆನೆ ಸ್ಟೂಡೆಂಟ್ಸ್ ಹೇಳಿ ಆಯ್ತು, ಫಸ್ಟ್ ಮೆಸೇಜ್ ಏನಂದು ಪ್ರೀ ಮಾರ್ಕೆಟ್ ಓಪನ್ ಆದಾಗ್ಲೇ ನನ್ನ ಫಸ್ಟ್ ಮೆಸೇಜ್ ಬಂದಿರುತ್ತೆ. ಅದ್ರಲ್ಲಿ ಏನ್ ಹೇಳಿರ್ತೀನಿ, ಇವತ್ತು ಮಾರ್ಕೆಟ್ ಏನು ಮೂವ್ ಆಗಲ್ಲ, ಸೊ ಮಾರ್ಕೆಟ್ ಸ್ಟನ್ ಆಗಿರುತ್ತೆ, ನಾವು ಸೈಲೆಂಟ್ ಆಗಿ ಕೂತ್ಕೊಂಡು ಕಾಯ್ಬೇಕು, ನಾವು ಬಂದಿದ್ದನ್ನ ಕರೆಕ್ಟ್ ಆಗಿರೋ ಡೈರೆಕ್ಷನ್ ಇರೋ ಟ್ರೇಡ್ ಅನ್ನ ಮಾತ್ರ ಮಾಡಬೇಕು ಅಂತ ಹೇಳಿ ಫಸ್ಟ್ ಮೆಸೇಜ್ ಅಲ್ಲೇ ಕ್ಲಿಯರ್ ಮಾಡಿರ್ತೀನಿ. ಯಾಕೆ ನನಗೆ ಗೊತ್ತಿದ್ದನ್ನ ಅನುಭವ, ಇದನ್ನ ನಾನೊಂದು 6 ವರ್ಷ 7 ವರ್ಷ ಟ್ರೇಡಿಂಗ್ ಮಾಡಿದ ಅನುಭವದಲ್ಲಿ ಇದು ನಮ್ಗೆ ಕರಗತಾಗೋಗಿದೆ, ಯಾವತ್ ದಿವಸ ಹಿಂಗ್ ಮಾಡ್ತಾನೆ ಅಂತ. ಈಗ ನಾವು ವಿಷಯಕ್ಕೆ ಬರೋಣ. ಅಂದ್ರೆ ಈಗ ನಿಮಗ್ ಗೊತ್ತಾಗ್ಬೇಕು, ನಿಮ್ಗೆ ಗೊತ್ತಿದೆ ಸರ್, ನಮ್ಗೆ ಹೇಳ್ಕೊಡಿ ಅಂದ್ರೆ ಅದಕ್ಕೆ ವಿಷಯ ಸಿಂಪಲ್ ನೋಡಿ. ಯಾವುದೇ ಒಂದು ಮಾರ್ಕೆಟಿನ ಡೈರೆಕ್ಷನ್ ಅಲ್ಲಿ ನೋಡ್ಬೇಕಾದ್ರೆ ನಾನು ಅದಕ್ಕೆ ಹೇಳ್ತೀನಲ್ಲ, ಫಸ್ಟ್ ಕ್ಯಾಂಡಲ್ ಅನ್ನ ನಾವು ಯಾವತ್ತು ಮರ್ಯಾದೆ ಕೊಡ್ಬೇಕು. ಆ ಫಸ್ಟ್ ಕ್ಯಾಂಡಲ್ ಅನ್ನ ಬ್ರೇಕ್ ಮಾಡಿದ್ರೆ ನಾವು ಸಿ ಕಡೆ ಎಂಟ್ರಿ ಆಗೋದು, ಕರೆಕ್ಟಾ? ಇಲ್ಲಿಗ ಸಿ ಕಡೆ ಎಂಟ್ರಿ ಆಗಕ್ ಬಿಡ್ತಾ ಇಲ್ಲ. ಈಗ ನಮ್ ಡೈರೆಕ್ಷನ್ ಏನ್ ಹೇಳುತ್ತೆ, 12 ಗಂಟೆಗಿಂತ ಮೇಲೆ ನಮ್ಮ ಡೈರೆಕ್ಷನ್ ಏನ್ ಹೇಳ್ತಿದೆ, ಸಿ ನೋಡು ಅಂತ. ಆದ್ರೆ 100% ಯಾವಾಗ ಆಗೋದು, ಇದು ಬ್ರೇಕ್ ಮಾಡಿ ನಿಂತ್ರೆ. ಬ್ರೇಕ್ ಆಗ್ತಾ ಇದೆಯಾ? ಇಲ್ಲ. ಸೊ ನಿನ್ನೆದ್ದು ಒಂದೇ ಒಂದು ಕ್ಯಾಂಡಲ್ ನಿಮ್ಮ ಫುಲ್ ಡೇ ಅನ್ನ ತಿಂತಾ ಇದೆ. ಆ ಒಂದು ಕ್ಯಾಂಡಲ್ ಅನ್ನ ನೀವು ನೋಟ್ ಮಾಡಿದ್ರೆ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ನೋಡಿ, ಈಗ ಈ ಕ್ಯಾಂಡಲ್ ಅನ್ನ ಮಾರ್ಕ್ ಮಾಡಿದ ಮೇಲಿಂದ ನಿಮ್ಗೆ ಅನ್ಸುತ್ತೆ, ಓ ಇಷ್ಟು ಕ್ಲೀನ್ ಆಗಿತ್ತಲ್ಲ ಅಂತ. ಅದು ಮಾರ್ಕೆಟ್ ಕ್ಯಾಂಡಲ್ ಯಾವ್ದು ಸರ್? ಅದು ಇದು ಯಾವ ಕ್ಯಾಂಡಲ್? 3 ಗಂಟೆ ಕ್ಯಾಂಡಲ್. 3 ಗಂಟೆ ಕ್ಯಾಂಡಲ್ಗೆ ಏನ್ ಸ್ಪೆಷಲ್ ಇದೆ? 3 ಗಂಟೆ ಕ್ಯಾಂಡಲ್ ನಿನ್ನೆ ಪೊಸಿಷನ್ ಮಾಡಿದ ನಂತರ ಅವರು ಕ್ಲೋಸ್ ಮಾಡಿದ್ದಾರೆ ಅಲ್ವಾ? ಆ ಕ್ಲೋಸಿಂಗ್ ಅಂದ್ರೆ ನಾನು ಈಗ ಕ್ಲೋಸಿಂಗ್ ಕ್ಯಾಂಡಲ್ ತಗೊಬೇಕಂತಂದ್ರೆ ಅದಲ್ಲ ಉತ್ತರ. ಇಂಥ ಒಂದು ದೊಡ್ಡ ಕ್ಯಾಂಡಲ್ ಅನ್ನ ಫಾರ್ಮ್ ಮಾಡ್ತಾರೆ. ಯಾವತ್ತಾದ್ರೂ ರ್ಯಾಲಿ ಬಂದಿದ್ದ ದಿವಸ ಕೊನೆಯಲ್ಲಿ ಒಂದು ದೊಡ್ಡ ಕ್ಯಾಂಡಲ್ ಅನ್ನ ಫಾರ್ಮ್ ಮಾಡ್ತಾರೆ. ಆ ದೊಡ್ಡ ಕ್ಯಾಂಡಲ್ ಒಳಗೆ ಮಾರ್ಕೆಟ್ ಇದ್ರೆ ನೀವು ಅವತ್ತು ಯಾವುದೇ ಕಾರಣಕ್ಕೂ ಟ್ರೇಡ್ ಬರಬೇಡಿ. ಅದ ದೊಡ್ಡ ಕ್ಯಾಂಡಲ್ ಬಿಟ್ಟು ಹೋಗಲ್ಲ. ನಿಮ್ಗೆ ಹಂಗೂ ಟ್ರೇಡ್ ಬರ್ಬೇಕಂತಿದ್ರೆ ಆ ಝೋನ್ ಬಿಟ್ಟು ಬಂದು ರೀಟೆಸ್ಟ್ ಮಾಡಿದ ನಂತರ ಹೋಗ್ಬೇಕು. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಬ್ರೇಕ್ ಆಗಿ ನಿಂತಿದೆ, ರೀಟೆಸ್ಟ್ ಆಗಿದೆ, ಮತ್ತೆ ಏನಾದ್ರೂ ಇದನ್ನ ಬ್ರೇಕ್ ಮಾಡ್ಕೊಂಡು ಬಂದ್ರೆ ನಮ್ಗೆ ಎಂಟ್ರಿ, ಕರೆಕ್ಟಾ? ಬರ್ಲಿಲ್ಲ, ಸೊ ನಾವು ಮಾಡಂಗಿಲ್ಲ. ಸೊ ಕೆಳಗಡೆನೂ ಅಷ್ಟೇ, ಈ ಝೋನ್ ದಾಟಿದ್ಯಾ? ಇಲ್ಲ. ನಾವು ಪುಟ್ ತಗೊಳಕ್ಕಾಗತ್ತಾ? ಆಗಲ್ಲ. ಸೊ ನೋ ಟ್ರೇಡಿಂಗ್ ಅನ್ನೋದನ್ನ ಖಾಲಿ ಒಂದು ಕ್ಯಾಂಡಲ್ ನಮ್ಗೆ ತಿಳಿಸಿಕೊಡುತ್ತೆ. ಈಗ ನಮ್ಗೆ ಬರೋ ವಿಷಯ ಏನಂತ ಹೇಳಿದ್ರೆ, ಇದು ಇವತ್ತೇನಾಯ್ತು ಸರ್, ಬಾಕಿ ದಿವಸ ರ್ಯಾಲಿ ದಿವಸ ಆಗಿರುತ್ತಾ ಅನ್ನೋ ಡೌಟ್, ಕರೆಕ್ಟ್ ಅಲ್ವಾ? ಈಗ ನಿಮ್ಗೆ ಅದಕ್ಕೆ ನಾನು ಶನಿವಾರ ಹೊತ್ತೇ ನಾನು ಈ ವಿಡಿಯೋ ಮಾಡಿ ಕೊಡ್ತಾ ಇರೋದು, ಯಾಕೆಂದ್ರೆ ನೀವು ಶನಿವಾರ ಬ್ಯಾಕ್ ಟೆಸ್ಟ್ ಮಾಡಿ ಅಂತ. ಇಲ್ದಿದ್ರೆ ನೀವೇನ್ ಮಾಡ್ತೀರಿ ಗೊತ್ತಾ, ನೀವು ಶನಿವಾರ ದಿವಸ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತೀರಿ, ಕಲಿಯಕ್ ಹೋಗಲ್ಲ, ಕರೆಕ್ಟಾ? ಅದಕ್ಕೋಸ್ಕರ ನಾನು ನಿಮ್ಗೆ ಬ್ಯಾಕ್ ಟೆಸ್ಟ್ ಮಾಡಿ ನೋಡ್ಲಿ ಅನ್ನೋ ಒಂದು ವಿಚಾರವಾಗಿ ನಾನು ಹೇಳ್ತಾ ಇರೋದು. ಈಗ ಉದಾಹರಣೆಗೆ, ಸಾರಿ ವಿಡಿಯೋ ದೊಡ್ಡದಾಗತ್ತೆ, ಬೇಜಾರ್ ಮಾಡ್ಕೊಂಬೇಡಿ, ಬಟ್ ಇನ್ಫಾರ್ಮೇಶನ್ ಅನ್ನ ಫುಲ್ ಕಂಪ್ಲೀಟ್ ಆಗಿ ಕೊಟ್ಬಿಡೋಣ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ವಿಡಿಯೋ ಮಾಡ್ತಾ ಇರೋದು. ಸೊ ಕಂಪ್ಲೀಟ್ ಆಗಿ ನೋಡಿ. ಶನಿವಾರ ರಜೆ ಇದೆ, ಏನು ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಹಂಗಿಲ್ಲ ಅಂದ್ರೂ ನೀವು ಸ್ವಲ್ಪ ಪಾಸ್ ಮಾಡಿ ಮತ್ತೆ ಆದ್ರೂ ನೋಡಿ, ಅದೇ ವಿಷಯ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿ. ಇಂಥ ಟ್ರಾಪಿಂಗ್ ಡೇನಲ್ಲಿ ನಾವು ಟ್ರೇಡ್ ಮಾಡದೆ ಇದ್ವಿ ಅಂತ ಆದ್ರೆ ನಾವು ಏನ್ ಹೇಳ್ತೀವಲ್ಲ, ನಾವು ತಿರ್ಗಾ ಈ ಲಾಸ್ ಸೈಕಲ್ಗೆ ಸಿಕ್ಕಾಕೊಳ್ಳಲ್ಲ. ನೋಡಿ, ಈಗ ಇದು ರ್ಯಾಲಿ ಅಂತ ಇಟ್ಕೊಳ್ಳೋಣ, ಕೆಳಗೆ ಫಾಲ್ ಒಂದೇ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಬಿದ್ದಿದೆ. ಸೊ ಈಗ ಇಲ್ಲಿ ನೋಡಿ, ಇದು ಒಂದು ಕ್ಯಾಂಡಲ್, ಇದು 2:45 ಆಗಿದೆ. ನಾವು 3 ಗಂಟೆದೇ ಆಗ್ಬೇಕಂತೇನಿಲ್ಲ, 2:45, 2:45 ಕ್ಯಾಂಡಲ್ ಅನ್ನ ನೋಟ್ ಮಾಡಿಡಿ. ಈಗ ನಾವು ತಿರ್ಗಾ ಸಿ ನೋಡ್ಬೇಕಂತಿದ್ರೆ ನಾನು ಹೇಳ್ದಾಗೆ ಈ ಝೋನ್ ಅನ್ನ ಬಿಟ್ಟು ಬಂದಿದೆ ಅಂತ ಆದ್ರೆ ಮಾರ್ಕೆಟ್ ತಿರ್ಗಾ ಅದು ಹೈ ಬ್ರೇಕ್ ಆದಾಗ ನೀವು ಸಿ ತಗೊಳ್ಳಿ. ಹೋಗಿದ್ಯಾ? ಇಲ್ಲ. ಆದ್ರೆ ಪುಟ್ ತಗೊಳಕ್ಕೆ ಇದು ಮಧ್ಯದಲ್ಲಿ ಎಲ್ಲೂ ತಗೊಳಕ್ ಹೋಗ್ಬೇಡಿ. ಇದು ಬಂದಿದೆ 3 ಕ್ಯಾಂಡಲ್, ಅದು ಓಕೆ. ಆದ್ರೆ ಇದು ಕ್ಲೋಸ್ ಆಗಿ ರೀಟೆಸ್ಟ್ ಆದಾಗ ನೀವು ಪುಟ್ಟಲ್ಲಿ ಕೂತ್ಕೊಳ್ಳಿ. ಸೊ ಇದು ಬ್ರೇಕ್ ಆಗಿ ರೀಟೆಸ್ಟ್ ಆದ್ಮೇಲಿಂದ ನೋಡಿ ಒಳ್ಳೆ ಮೂಮೆಂಟಮ್ ಅನ್ನ ಕೊಟ್ಟಿದೆ. ಸೊ ನಾನು ಏನ್ ಹೇಳಕ್ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಈ ಝೋನ್ಸ್ ಗಳನ್ನ ಮಾರ್ಕ್ ಮಾಡ್ಕೊಂಡ್ರಿ ಅಂತ ಆದ್ರೆ ನಿಮ್ಗೆ ಅದು ಕ್ಲಿಯರ್ ಆಗಿ ಗೊತ್ತಾಗೋಗುತ್ತೆ ಯಾವಾಗ ಯಾವ ಕಲರ್ ಕ್ಯಾಂಡಲ್ ಅನ್ನ ಯಾವಾಗ ನಾವು ಮಾರ್ಕ್ ಮಾಡ್ಕೊಬೇಕು ಅಂತ. ಅವಾಗ ನಿಮ್ಗೆ ಅದ್ರಲ್ಲೊಂದು ಕ್ಲಾರಿಟಿ ಸಿಗುತ್ತೆ. ಸೊ ರ್ಯಾಲಿ ಡೇಸ್ ಅನ್ನೇ ಹುಡ್ಕೋಣ, ಯಾಕೆಂದ್ರೆ ರ್ಯಾಲಿ ಡೇಸ್ ಅಲ್ಲಿ ನಮ್ಗೆ ಕರೆಕ್ಟ್ ಆಗಿ ಏನಂತ ಅರ್ಥ ಮಾಡ್ಕೊಳಕ್ ಆಗುತ್ತೆ. ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಬೇಡ, ರ್ಯಾಲಿ ಆಗಿದ ನಂತರ ದಿವಸದ್ದು ನೋಡೋಣ. ಅವಾಗ ನಿಮ್ಗೆ ಗೊತ್ತಾಗೋಗುತ್ತೆ ರ್ಯಾಲಿ ಆಗಿದ ನಂತರ ದಿವಸದಲ್ಲಿ ನಾನು ಯಾವ ಕ್ಯಾಂಡಲ್ಗೆ ನಾನು ವೆಯ್ಟ್ ಮಾಡಬೇಕು ಅಂತ. ಓಕೆನಾ? ಸೊ ಈಗ ರ್ಯಾಲಿ ಆಗ್ತಾ ಬರ್ತಿದೆ ಅಂತ ಇಟ್ಕೊಳ್ಳಿ. ಸರಿಯಾ? ಇದು ಕ್ಲಿಯರ್ ಆಗಿ ಬಂದಿದೆ, ಬ್ರೇಕ್ ಡೌನ್ ಆಗಿ ಬಂದಿದೆ. ಕಂಟಿನ್ಯೂಷನ್ ಫ್ಲಾಟ್ ಆಗಿ ಓಪನ್ ಆದ್ರೆ, ರ್ಯಾಲಿ ಆಗಿ ನೆಕ್ಸ್ಟ್ ಫ್ಲಾಟ್ ಆದ್ರೆ ನೋಡಿ, ರ್ಯಾಲಿ ಆಗ್ತಾ ಬಂತು, ನೆಕ್ಸ್ಟ್ ಅದು ಫ್ಲಾಟ್ ಅದು ಗ್ಯಾಪ್ ಅಪ್ ಆಗಿ ಹೋಗಿದೆ. ಓಕೆನಾ? ಇದ್ರಲ್ಲಿ ನೋಡಿ 9:15 ಗಂಟೆ ಕ್ಯಾಂಡಲ್ ಅನ್ನ ನೀವು ಮಾರ್ಕ್ ಮಾಡಿದ್ರಿ ಅಂತ ಆದ್ರೆ ಅದಾದ್ಮೇಲಿಂದ ಅದು ಬ್ರೇಕ್ಔಟೇ ಕೊಡ್ಲಿಲ್ಲ. ಅವಾಗ ನಮ್ಗೆ ಕ್ಲಾರಿಟಿ ಸಿಕ್ಬಿಡುತ್ತೆ, ಓಕೆ ಇವತ್ತು ಯಾಕೋ ಮಾರ್ಕೆಟ್ ಸರಿ ಇಲ್ಲ ಅಂತ. ಅದೂ ಆಗುತ್ತೆ. ಫಸ್ಟ್ ಕ್ಯಾಂಡಲ್ ಅಲ್ಲಿ ಕೆಲವು ಸಲ ಇನ್ಫಾರ್ಮೇಶನ್ ಕೊಡುತ್ತೆ, ಕೆಲವು ಸಲ ಪ್ರೀವಿಯಸ್ ಡೇ ಕ್ಯಾಂಡಲ್ ಅಲ್ಲಿ ಇನ್ಫಾರ್ಮೇಶನ್ ಕೊಡುತ್ತೆ. ಎರಡನ್ನು ನಾವು ವ್ಯಾಲಿಡಿಟಿಗೆ ತಗೊಬಹುದು ರ್ಯಾಲಿ ಆಗಿದೆ ನೆಕ್ಸ್ಟ್ ಡೇ. ಓಕೆನಾ? ಈಗ ರ್ಯಾಲಿ ಆಗಿದ್ದು ನೆಕ್ಸ್ಟ್ ಡೇ ನಲ್ಲಿ ಯಾವಾಗ ಸೈಡ್ ವೇಸ್ ಆಗುತ್ತೆ ಅಂದ್ರೆ ಅದು ಫ್ಲಾಟ್ ಆಗಿ ಓಪನ್ ಆಗಿದೆ. ಈಗ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ರೆ ಅದು ಕನ್ಸಿಡರೇಷನ್ ಗೆ ಬರಲ್ಲ. ಅದು ನಮ್ಗೆ ಯಾವಾಗ್ಲೂ ನಮ್ಗೆ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ಈಗ ನೋಡಿ ರ್ಯಾಲಿ ಬಂತು, ಗ್ಯಾಪ್ ಅಪ್ ಅಲ್ಲಿ ಅದೇನು ಪ್ರಾಬ್ಲಮ್ ಇಲ್ಲ, ಅದ್ ಮೇಲೆ ಹೋಗ್ಬಿಡುತ್ತೆ. ಆದ್ರೆ ರ್ಯಾಲಿ ಬಂದು ನೆಕ್ಸ್ಟ್ ಫ್ಲಾಟ್ ಅಲ್ಲಿ ಓಪನ್ ಆಯ್ತು ಅಂತ ಆದ್ರೆ ಅವಾಗ ನಮ್ಗಲ್ಲಿ ಕ್ಲಾರಿಟಿ ಸಿಗಬೇಕು ಯಾವಾಗ ಏನು ಅಂತ. ಓಕೆನಾ? ಅಲ್ಲಿವರೆಗೆ ನಮ್ಗದು ಕ್ಲಾರಿಟಿ ಸಿಗಲ್ಲ. ನೋಡಿ ಇಲ್ಲಿ ಗ್ಯಾಪ್ ರ್ಯಾಲಿ ಬಂದಿದೆ ಡೌನು, ಅದಾದ್ಮೇಲಿಂದ ಫ್ಲಾಟ್ ಅಲ್ಲೇ ಓಪನ್ ಆಗಿದೆ, ಕರೆಕ್ಟಾ? ಸೊ ಈಗ ಇಲ್ಲಿ ನೋಡಿದಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಈ ಕ್ಯಾಂಡಲ್ ಅದನ್ನ ಹೋಲ್ಡ್ ಅಲ್ಲಿ ಇಟ್ಕೊಂಡಿದೆ. ಓಕೆನಾ? ಸೊ ಈಗ ಹೋಲ್ಡ್ ಅಲ್ಲಿ ಇಟ್ಕೊಂಡಂತಹ ಕ್ಯಾಂಡಲ್ ಏನ್ ಮಾಡ್ತಿದೆ, ಮೇಲ್ ಹೋಗೋಕೆ ಬಿಡ್ತಾ ಇಲ್ಲ, ಮೇಲ್ ಹೋಗೋಕೆ ಬಿಡ್ತಾ ಇಲ್ಲ. ಮತ್ತೆ ಅದನ್ನ ಫಾಲ್ ತಂದ ಮೇಲಿಂದ ರೀಟೆಸ್ಟ್ ಮಾಡಿ ಅದಾದ್ಮೇಲಿಂದ ಮೂವ್ಮೆಂಟ್ ಕೊಟ್ಟಿದೆ. ಇದು ಅದು ಮಾಡೋ ಪ್ರೊಸೀಜರ್.
ಓಕೆನಾ? ಆ ಪ್ರೊಸೀಜರ್ ಅಲ್ಲಿ ನೀವು ಕೂತ್ಕೊಬೋದು. ಇದೊಟ್ಟಿಗೆ ನಮ್ಮ ಥಿಯರಿನೂ ಆಡ್ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ಳಿ. ಲೈಕ್ 12 ಗಂಟೆ ಝೋನ್, 12 ಗಂಟೆ ಝೋನ್ ಏನ್ ಹೇಳುತ್ತೆ? 12 ಗಂಟೆ ಝೋನು ಪಿ ನೋಡು ಅಂತ ಹೇಳುತ್ತೆ. ಸೊ ನಮ್ಗೊಂದು ಕ್ಲಾರಿಟಿ ಸಿಕ್ತು. ಓಕೆ, ಪಿ ನಲ್ಲಿ ಹೋಗುವಾಗ ಬ್ರೇಕ್ಔಟ್ಗೆ ನಾವು ಟ್ರೈ ಮಾಡೋದ್ರಲ್ಲಿ ತಪ್ಪಿರಲ್ಲ. ಯಾಕೆಂದ್ರೆ ನಮ್ಗೊಂದು ಕ್ಲಾರಿಟಿ ನಮ್ಮ ಡೈರೆಕ್ಷನ್ ವೈಸ್ ಅಲ್ಲೂ ಹೇಳ್ತಿದೆ, ಆಮೇಲೆ ಆ ಕ್ಯಾಂಡಲ್ ಹೇಳ್ತಿದೆ ಅನ್ನೋ ಎರಡು ಲೆಕ್ಕದಲ್ಲಿ ನಾವು ತಗೊಳಕ್ ಆಗತ್ತೆ. ಓಕೆನಾ? ರ್ಯಾಲಿ ಇದ್ದು ನೆಕ್ಸ್ಟ್ ಡೇ ಹೊರಟ್ರೆ, ಈಗ ನೋಡಿ, ಇದು ಸೈಡ್ ವೇಸ್ ಆಗಿದೆ. ಅದಕ್ಕೆ ಮುಂಚಿನ ದಿವಸ ಒಳ್ಳೆ ರೀತಿಯಲ್ಲಿ ರ್ಯಾಲಿ ಬಂದಿದೆ, ಕರೆಕ್ಟ್ ಅಲ್ವಾ? ಇಲ್ಲಿಂದನೂ ಫಾಲ್ ಚೆನ್ನಾಗಿ ತಗೊಂಬಂದಿದೆ ಮಾರ್ಕೆಟ್. ಅದಾದ್ಮೇಲಿಂದ ಮಾರ್ಕೆಟ್ ನೆಕ್ಸ್ಟ್ ಡೇಗೆ ಫ್ಲಾಟ್ ಅಲ್ಲಿ, ಆಲ್ಮೋಸ್ಟ್ ಫ್ಲಾಟ್, ಗ್ಯಾಪ್ ಡೌನ್ ಅಲ್ಲ, ಆಲ್ಮೋಸ್ಟ್ ಫ್ಲಾಟ್ ಅಲ್ಲಿ ಓಪನ್ ಆಗಿದೆ. ಸೊ ನಾವೀಗ ಏನ್ ಮಾಡ್ತೀವಿ, ಕ್ಯಾಂಡಲ್ಸ್ಗಳು ಯಾವ ಕ್ಯಾಂಡಲ್ ನ ಮಾರ್ಕ್ ಮಾಡ್ಬೇಕು ಅನ್ನೋದನ್ನ ಮಾತ್ರ ನೀವು ಕಲಿಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಹೇಳ್ಕೊಡೋಣ, ಅದೇನ್ ತೊಂದರೆ ಇಲ್ಲ. ಬಟ್ ಅದೇ ಎಲ್ಲ ವಿಷಯವನ್ನು ನಿಮ್ಗೆ ಯೂಟ್ಯೂಬ್ ಅಲ್ಲೇ ಹೇಳ್ಕೊಡೋದು ಕಷ್ಟ. ಹಾಗಾಗಿ ಕೆಲವೆಲ್ಲ ಸೀರೀಸ್ ಆಫ್ ವಿಡಿಯೋಸ್ ಅಂತ ಹೇಳ್ತಾರೆ. ಅಂದ್ರೆ ಲೈನ್ ಅಲ್ಲಿ ಮಾಡ್ಕೊಂಡು ಹೋಗ್ಬೇಕು ಸುಮಾರು ವಿಚಾರಗಳನ್ನು ಹೇಳಲಿಕ್ಕೆ. ಅದನ್ನ ನೀವು ನಮ್ಮ ಇದರಲ್ಲಿ ರೆಕಾರ್ಡೆಡ್ ವಿಡಿಯೋಸ್ಗಳನ್ನು ನೋಡಿದಾಗ ಅದ್ರಲ್ಲಿ ನಿಮ್ಗೆ ಎಲ್ಲ ಡಿಟೇಲ್ ಆಗಿ ಕ್ಲಾರಿಟಿಯಲ್ಲಿ ಸಿಗುತ್ತೆ. ಓಕೆನಾ? ನೋಡಿ, ಇದು ಝೋನ್ ಮಾರ್ಕ್ ಮಾಡಿದ್ರೆ ಮಾರ್ಕೆಟ್ ಎಲ್ಲೂ ಮೂವ್ ಆಗಿಲ್ಲ. ಅದು ಗೊತ್ತಾಗ್ಲಿಲ್ಲ, ಫಸ್ಟ್ ಕ್ಯಾಂಡಲ್ ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟ್ ಕ್ಯಾಂಡಲ್ ದಾಟೋವರೆಗಾದ್ರೂ ಅಟ್ಲೀಸ್ಟ್ ಸುಮ್ಮನೆ ವೆಯ್ಟ್ ಮಾಡಿದ್ರೆ ಅಂತ ಆದ್ರೆ, ಅದ್ರ ನಂತರ ನೋಡಿ, ಬ್ರೇಕ್ ಆದ್ಮೇಲಿಂದ ರೀಟೆಸ್ಟ್ ಆಗಿ ಮೇಲ್ಗಡೆ ಬ್ರೇಕ್ ಆಗ್ಬೇಕು, ಆಗಿಲ್ಲ. ತಿರ್ಗಾ ಬ್ರೇಕ್ ಆಗಿ ಬಂತು, ರೀಟೆಸ್ಟ್ ಆಯ್ತು, ತಿರ್ಗಾ ಬ್ರೇಕ್ ಆಗ್ಬೇಕು, ಆಗಿಲ್ಲ. ಅದಾದ್ಮೇಲಿಂದ ತಿರ್ಗಾ ಬ್ರೇಕ್ ಆಗಿ ಬಂತು, ರೀಟೆಸ್ಟ್ ಆಯ್ತು, ಮತ್ತೆ ಆಗ್ತಾ ಇದೆ. ಅರ್ಥ ಆಗ್ತಿದೆ ಅನ್ಕೊಂಡಿದೀನಿ. ಬ್ರೇಕ್ ಆಗಿ ಬಂತು, ರೀಟೆಸ್ಟ್ ಆಗಕ್ ಹೋಗಿದೆ, ಮತ್ತೆ ತಿರ್ಗಾ ಬರ್ಲಿಲ್ಲ, ಎರಡನೇ ಕ್ಯಾಂಡ್ಲು ಬರ್ಲಿಲ್ಲ, ಒಳಗೆ ಹೋಗಿ ಕ್ಲೋಸ್ ಕೊಡ್ತು. ಅವಾಗ ಇದೇನಾಯ್ತು? ಇನ್ವ್ಯಾಲಿಡ್ ಆಯ್ತು. ಓಕೆ, ತಿರ್ಗಾ ಬಂದು ಬ್ರೇಕ್ಔಟ್ ಆಗಿ ಕ್ಲೋಸ್ ಕೊಡ್ತು. ನೀವು ತಿರ್ಗಾ ಕ್ಯಾಂಡಲ್ಗೆ ಹೈಗೆ ಮಾರ್ಕ್ ಮಾಡಿರ್ತೀರಿ, ರೀಟೆಸ್ಟ್ ಮಾಡಿ ಬಂದ್ರೆ ತಗೊಳ್ತೀನಿ ಅಂತ. ಬಂತ? ಬರ್ಲಿಲ್ಲ. ಸೊ ಒಳಗೋಗಿ ಕ್ಲೋಸ್ ಕೊಡ್ತು, ಇದು ವ್ಯಾಲಿಡಿಟಿ ಕಳ್ಕೊಳ್ತು, ಕರೆಕ್ಟಾ? ಅದಾದ್ಮೇಲಿಂದ ನೆಕ್ಸ್ಟ್ ಕ್ಯಾಂಡಲ್ ಇದು ಬ್ರೇಕ್ ಆಗಿ ಬಂತು, ರೀಟೆಸ್ಟ್ ಮಾಡ್ತಾ ಇದೆ. ಆವಾಗ ನೀವು ತಿರ್ಗಾ ಮಾರ್ಕ್ ಮಾಡಿಟ್ರಿ. ಈಗ ಬ್ರೇಕ್ಔಟ್ ಎಂಟ್ರಿ ಆಗಿದೆ. ಬ್ರೇಕ್ಔಟ್ ಎಂಟ್ರಿ ಆದ್ಮೇಲಿಂದ ಒಂದು ಮೊಮೆಂಟಮ್ ಕೊಡ್ತು. ಅದು ಯಾವುದೇ ಕಾರಣಕ್ಕೂ ಕೊನೆಯವರೆಗೂ, ಮಾರ್ಕೆಟ್ ಕ್ಲೋಸ್ ಆಗೋವರೆಗೂ ನಿಮ್ಗೆ ಒಳಗೆ ಕ್ಲೋಸ್ ಕೊಡ್ಲಿಲ್ಲ. ಇದು ಒಂದು, ಅಂದ್ರೆ ಎಲ್ಲಾ ಮೆಥಡ್ ಅನ್ನು ನಾವು ಫಾಲೋ ಮಾಡಕ್ ಆಗಲ್ಲ. ಕೆಲವು ಮೆಥಡಾಲಜಿ ನಾವು ಇಟ್ಕೊಂಡ್ವಿ ಅಂತ ಆದ್ರೆ ಖಂಡಿತವಾಗ್ಲೂ ನಮಗೆ ಅದು ಬೆನಿಫಿಷಿಯರಿ ಆಗಿ ಇರುತ್ತೆ. ಓಕೆನಾ? ಈಗ ಇದು ಈ ದಿವಸಗಳೆಲ್ಲ ಏನಾಗಿದೆ ಗೊತ್ತಾ? ಮಾರ್ಕೆಟ್ ಒಂದು ಕಪ್ಪೆ ಜಿಗಿತ ಮಾಡೋದು, ಮೇಲೆ ಇಳಿಯೋದು, ಮೇಲ್ ಹತ್ತೋದು, ಕೆಳಗೆ ಹೋಗೋದು, ಇದೇ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಕ್ಲಿಯರ್ ಆಗಿ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿಂದ ಫಾಲ್ ಆದಂತಹ ಮಾರ್ಕೆಟ್. ಸೊ ನಾವೀಗ ಇಲ್ಲಿ ಮಾರ್ಕ್ ಮಾಡಿದ್ವಿ ನೋಡಿ, ಆ ಝೋನ್ ಅನ್ನ ಬ್ರೇಕ್ ಮಾಡಿ ರೀಟೆಸ್ಟ್ ಮಾಡಿ ಬಂದಿದೆ, ಕರೆಕ್ಟಾ? ಸೊ ಈ ರೀತಿ ನೀವು ಐಡೆಂಟಿಫೈ ಮಾಡೋದ್ ಕಲ್ತ್ರಿ ಅಂತ ಆದ್ರೆ, ನೆಕ್ಸ್ಟ್ ಡೇ ಸೈಡ್ ವೇಸ್ ಆಗ್ತಾ ಇದೆಯಾ, ಇಲ್ಲ ರ್ಯಾಲಿನ ಕಂಟಿನ್ಯೂ ಮಾಡ್ತಿದಾರಾ, ಇಲ್ಲ ರ್ಯಾಲಿಯನ್ನ ಹೋಲ್ಡ್ ಮಾಡ್ತಿದಾರಾ ಅನ್ನೋದು ನಿಮ್ಗೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಅಲ್ಲಿವರೆಗೆ ನೀವು ಸ್ವಲ್ಪ ಏನ್ ಮಾಡ್ಬೇಕು, ಟ್ರೇಡ್ ಅನ್ನ ಮಾಡಬಾರ್ದು. ಈಗ ನೋಡಿ, ಇಲ್ಲಿ ರ್ಯಾಲಿ ಬಂದಿದ್ದು, ನೆಕ್ಸ್ಟ್ ಡೇ ರ್ಯಾಲಿ ಬಂತು.
ಮಾರ್ಕೆಟ್ ಓಪನ್ ಆಯ್ತು, ನೀವು ಏಕ್ದಮ್ ಇನ್ನು ಫಾಲ್ ಆಗುತ್ತೆ, ಇಷ್ಟು ಬೆಳೆದಿದೆಲ್ಲ ಇನ್ನು ಫಾಲ್ ಆಗುತ್ತೆ ಅಂತ ಹೋಗೋದಕ್ಕಿಂತ ಇಲ್ಲಿ ನೋಡಿ, ಇದು ಬ್ರೇಕ್ ಆಗಿ ನಿಂತು ಕೆಳಗಿನ ಝೋನ್ ಅನ್ನ ರೀಟೆಸ್ಟ್ ಮಾಡಿ ತಿರ್ಗಾ ಬ್ರೇಕ್ ಆಯ್ತು, ಮತ್ತೆ ತಿರ್ಗಾ ರೀಟೆಸ್ಟ್ ಮಾಡಿಯೇ ಮತ್ತೆ ಅದು ಮೇಲ್ ಹೋಗಿರೋದು. ಅಂದ್ರೆ ಅದಕ್ಕೆ ವ್ಯಾಲಿಡಿಟಿ ಕೊಟ್ಟೇ ಕೊಡುತ್ತೆ, ಅದನ್ನ ನೀವು ನೋಡ್ಬೇಕು. ಸೊ ಶನಿವಾರ ವಿಡಿಯೋ ಮಾಡಿದ ಉದ್ದೇಶ ಅಷ್ಟೇ, ನಿಮ್ಗೆ ರಜೆ ಇದ್ದಾಗ ಬ್ಯಾಕ್ ಟೆಸ್ಟ್ ಮಾಡಿ, ಅಬ್ಸರ್ವ್ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ನೋಡಿ. ಡೌಟ್ ಇದ್ರೆ ಮೆಸೇಜ್ ಮಾಡಿ, ಆಯ್ತಾ? ಇನ್ನೂ ಜಾಸ್ತಿ ಡೌಟ್ ಇದ್ರೆ ಬನ್ನಿ, ನಾವು ಆಫೀಸ್ ಬೇಕಾದ್ರೆ ಬರ್ಬೋದು, ಆಫ್ಲೈನ್ ಕ್ಲಾಸಸ್ಗೆ ಬಂದು ನಮ್ಮ ಹತ್ರ ಕ್ಲಾರಿಟಿ ತಗೊಂಡು ಹೋಗ್ಬೋದು. ಎಲ್ಲದಕ್ಕೂ ನಾವು ಮುಕ್ತವಾಗಿ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. Thank you, thank you very much.